akashavani. ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಒಂದಿಷ್ಟು ಮಾಹಿತಿ ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ನಿಮ್ಮ ಆರೋಗ್ಯದ ಕಾಳಜಿಗೆ ಮನೆ ಬಾಗಿಲಿಗೆ ಬಂದಿದೆ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ.
ಸಿದ್ಧ ಮಾಡಿಕೊಳ್ಳಿ A B A R K card.
ಹತ್ತು ಹಲವು ಉಚಿತ ಯೋಜನೆಗಳು ನಿಮಗಾಗಿ. ತಾಯಿ ಆರೋಗ್ಯ ಜೊತೆಗೆ ಗರ್ಭಿಣಿ ಬಾಣಂತಿ ಸೇವೆ,
ನವಜಾತ ಶಿಶು ಆರೈಕೆ, ಸಮಯಕ್ಕೆ ಸರಿಯಾಗಿ ಲಸಿಕೆ,
ಕುಟುಂಬ ಕಲ್ಯಾಣ ಯೋಜನೆ, ರಾಷ್ಟ್ರೀಯ ಕಾರ್ಯಕ್ರಮದ ಹಲವು ಯೋಜನೆಗಳು,
ಯೋಗ ಕಲಿಕೆಗೆ,
ಆರೋಗ್ಯಕರ ಆಹಾರ ಪದ್ಧತಿಗೆ, ಜೀವನ ಶೈಲಿ ಬದಲಾವಣೆಗೆ ನೆರವಾಗಲಿದೆ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ.
ರಾಜ್ಯದಲ್ಲಿ ಈಗ ಒಂಬತ್ತು ಸಾವಿರದ ಎಂಟುನೂರ ಹದಿನಾಲ್ಕು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ನಿಮ್ಮ ಸೇವೆಗೆ ಸಿದ್ಧವಾಗಿವೆ. ಇದರ ಪ್ರಯೋಜನ ಪಡೆದುಕೊಳ್ಳಿ. ಬನ್ನಿ, ಆರೋಗ್ಯಕರ ಕರ್ನಾಟಕ ಕಟ್ಟೋಣ, ದೇಶವನ್ನು ಮುನ್ನಡೆಸೋಣ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಒಂದಿಷ್ಟು ಮಾಹಿತಿ.
ಶ್ರೋತೃಗಳೇ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸುರೇಶ್.G. ಶಾಸ್ತ್ರಿ, ಉಪನಿರ್ದೇಶಕರು, ಸಾರ್ವತ್ರಿಕ ಆರೋಗ್ಯ ರಕ್ಷಣೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ನೆನಪಿದ್ಯಾ ನಾವು ಮುಂಚೆ ಪತ್ರಗಳನ್ನ ಬರೀಬೇಕಾದ್ರೆ ಕ್ಷೇಮ ಅಂತ ಮೊದಲು ಬರಿತಾ ಇದ್ವಿ. ನಿಮ್ಮ ಕ್ಷೇಮಕ್ಕೆ ಪತ್ರ ಬರೆಯಿರಿ ಅಂತ ಹೇಳ್ತಾ ಇದ್ವಿ. ಅಂದ್ರೆ ಕುಟುಂಬದ ಎಲ್ಲರೂ ಕ್ಷೇಮ, ಒಂದು ಸಮುದಾಯ ಕೂಡ ಕ್ಷೇಮವಾಗಿದೆ ಅನ್ನೋದನ್ನ ಪತ್ರದ ಮೂಲಕ ತಿಳ್ಕೊಳ್ತಾ ಇದ್ವಿ. ಇವಾಗ ಪತ್ರದ ಸಂಸ್ಕೃತಿನೇ ಇಲ್ಲ ಬಿಡಿ. ಈ ನಿಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಏನು ಪ್ರಾರಂಭ ಮಾಡಿದ್ದೀರಾ, ಅದು ಕೂಡ ಇದೇ ಹಿನ್ನೆಲೆಯಲ್ಲಿ ಇದೆ, ಸಮುದಾಯದ ಕ್ಷೇಮವನ್ನ ನೋಡ್ಕೊಳ್ಳೋ ಹಿನ್ನೆಲೆಯಲ್ಲೇ ಇದೆ ಅಂತ ಭಾವಿಸ್ತೇನೆ.
ಹೌದು, ತುಂಬಾ ಉತ್ತಮವಾದ ಪೀಠಿಕೆಯನ್ನು ಹಾಕಿದ್ರಿ ನೀವು. ನಾವು ಸಾರ್ವತ್ರಿಕ ಆರೋಗ್ಯ ರಕ್ಷಣೆ ಅಂತ ಬಂದಾಗ ಇದರಲ್ಲಿ ಎರಡು ಕಾಂಪೋನೆಂಟ್ ಬರಬೇಕು, ಆರೋಗ್ಯ ಮತ್ತು ಕ್ಷೇಮ. ಸೊ ನಾವು ಇಷ್ಟು ದಿವಸ ಎಲ್ಲ ಕಾರ್ಯಕ್ರಮಗಳು ನೋಡಿದಾಗ ನಿಮ್ಗೆ ಅದರಲ್ಲಿ ಆರೋಗ್ಯ ಕಾರ್ಯಕ್ರಮಗಳು ಸಿಗುತ್ತೆ, ವೆಲ್ನೆಸ್ ಮೇಲೆ ಫೋಕಸ್ಗಳು ಅಷ್ಟೊಂದು ಇರಲಿಲ್ಲ. ಸೊ ಫಸ್ಟ್ ಟೈಮ್ ಏನ್ ವೆಲ್ನೆಸ್ ಅಂತ ಏನ್ ಬಂತು ಕಾನ್ಸೆಪ್ಟ್ ಕ್ಷೇಮ. ಸೊ ಭಾರತ ಸರ್ಕಾರದ ಮಾರ್ಗದರ್ಶನದಂತೆ ಕರ್ನಾಟಕದಲ್ಲೂ ಎರಡ್ ಸಾವಿರದ ಹದಿನೆಂಟರಿಂದ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನ ಪ್ರಾರಂಭಿಸಿದೀವಿ. ವರ್ಷ ವರ್ಷ ಇದು ಜಾಸ್ತಿ ಆಗ್ಬಿಟ್ಟು ಈಗ ನಮಗೆ ಉಪಕೇಂದ್ರ ಮಟ್ಟದಲ್ಲಿ ಅಂದ್ರೆ ಹಳ್ಳಿ ಮಟ್ಟದಲ್ಲಿ ಏಳು ಸಾವಿರದ ನಲವತ್ತೆರಡು ಇದೆ. ಮತ್ತೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳೇನಿದೆ ಅದನ್ನು ಮತ್ತು ಆರೋಗ್ಯ ಕ್ಷೇಮ ಕೇಂದ್ರಗಳನ್ನಂತ ನಾವು ಬದಲಾವಣೆ ಮಾಡಿದ್ಮೇಲೆ ಅದು ಎರಡ್ ಸಾವಿರದ ನೂರ ಅರವತ್ತಾರು ಇದೆ.
ಅಂದ್ರೆ ಈಗ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತೆ ಉಪಕೇಂದ್ರಗಳು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಾಗಿ ಬದಲಾವಣೆ ಆಗಿದೆ.
ಎರಡನ್ನು ಹೌದು, ಎರಡು ಸೇವೆಯನ್ನು ಕೊಡಬೇಕು ಅಂತಾನೆ ಇರೋದು. ಆರೋಗ್ಯ ಕ್ಷೇಮ ಕೇಂದ್ರಗಳು ನಡೆದ ಬಂದ ದಾರಿ ಹೇಗಿದೆ ಅಂದ್ರೆ ಪ್ರೈಮರಿ ಪ್ರಿವೆನ್ಷನ್ ಅಂತ ಹೇಳ್ತೀವಿ ನಾವು. ರೋಗ ಬರದಂಗೆ ತಡೆಗಟ್ಟಬೇಕು, ಅದು ನಮ್ಮ ಮೊದಲನೇ ಆದ್ಯತೆ ಆಗ್ಬೇಕು.
ಅಂದ್ರೆ ಆರಂಭಿಕ ಹಂತದಲ್ಲೇ ರೋಗ ಬರದ ಹಾಗೆ ತಡೆಗಟ್ಟೋದು.
ನಾವು ಜನರನ್ನ ನಿಯಮಿತವಾಗಿ ಪರೀಕ್ಷೆ ಮಾಡ್ಕೊಂಡಿದ್ದಾಗ ಹಳ್ಳಿ ಮಟ್ಟದಲ್ಲಿ ಅವರಿಗೆ ಮುಂದೆ ರೋಗ ಬರೋದನ್ನ ತಡೆಗಟ್ಟಬಹುದು ನಾವು.
ಅಂದ್ರೆ ಉಲ್ಬಣ ಆಗೋದನ್ನ
ಉಲ್ಬಣ ಆಗೋದು ಅಥವಾ ಅವ್ರ ರೋಗಕ್ಕೆ ಒಳಗಾಗೋದನ್ನ ತಪ್ಪಿಸ್ಬೋದು. ಹಾಗಾಗಿ ಇದರಲ್ಲಿ ಆರೋಗ್ಯ ಶಿಕ್ಷಣನೂ ಬರುತ್ತೆ, ನಿಯಮಿತವಾಗಿ ಪರೀಕ್ಷೆ ಮಾಡೋದು ಬರುತ್ತೆ. ಇದನ್ನ ಮಾಡ್ಲಿಕ್ಕಂತ ಒಳ್ಳೆ ಉದ್ದೇಶದಿಂದ ಆ ಹಂತದಲ್ಲಿ, ಉಪಕೇಂದ್ರ ಹಂತದಲ್ಲಿ, ಅಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ನಾವು ಸಬ್ ಸೆಂಟರ್ ಅಂತ ಕರಿತಾ ಇದ್ವಿ. ಅಲ್ಲಿ ನಮ್ಮ ಒಬ್ಬರು ಮಹಿಳಾ ಆರೋಗ್ಯ ಸಹಾಯಕಿ ಅಧಿಕಾರಿಗಳಾಗಿರ್ತಾರೆ, ಆಮೇಲೆ ಒಬ್ಬರು ಪುರುಷ ಸಹಾಯಕರು ಇರ್ತಾರೆ, ಅವರು ಈಗ ಅಧಿಕಾರಿಗಳಾಗಿದ್ದಾರೆ. ಸೊ ಅವರಿದ್ದಾಗ ಅಲ್ಲಿ ಜೊತೆಗೆ ಮತ್ತೆ ಆಶಾ ಕಾರ್ಯಕರ್ತರು ಇದ್ದಾರೆ.
ಹ್ಮ್
ಅದೊಂದು ಟೀಮ್ ಇತ್ತು. ಅದ್ರ ಜೊತೆಗೆ ಒಬ್ಬರು ಎಕ್ಸ್ಟ್ರಾ ಟೀಮ್ ಮೆಂಬರ್ ಕೊಟ್ಟರು. ಇದೆಲ್ಲ ಸಮಾಲೋಚನೆ
ಅಂದ್ರೆ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳ ಆಗಿ ಮೇಲ್ದರ್ಜೆಗೆ ಏರಿಸಿದ ಮೇಲೆ ನಿಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಉಪಕೇಂದ್ರಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದೀರಾ.
ದಾಗ ಅವಾಗ ಹೌದು ಹೌದು.
ಏನೆಲ್ಲ ಬದಲಾವಣೆಗಳಾಗಿದೆ ಹಾಗಿದ್ದರೆ?
ಸೊ ಇದು ಮುಖ್ಯವಾದ ಬದಲಾವಣೆ. ಇದನ್ನ ನೋಡ್ಕೊಳ್ಳಿಕ್ಕೆ, ಈ ತಂಡದ ಜೊತೆಗೆ ಸಮನ್ವಯತೆ ಸಾಧಿಸಿ ಕೆಲಸ ಮಾಡ್ಲಿಕ್ಕೆ ಒಬ್ಬ ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನ ಕೊಟ್ಟರು ಆ ಹಂತದಲ್ಲಿ, ಉಪಕೇಂದ್ರ ಮಟ್ಟದಲ್ಲಿ. ಸಿ ಎಚ್ ಅಂತ, ಕಮ್ಯುನಿಟಿ health ಆಫೀಸರ್ ಅಂತ ಅಂತೀವಿ. ಅವರೆಲ್ಲ B S C, M S C nursing graduates. ಆ ಹಂತದಲ್ಲಿ ನಿಯಮಿತವಾಗಿ ಪರೀಕ್ಷೆ ಮಾಡ್ಲಿಕ್ಕೆ, ಎಜುಕೇಶನ್ ಕೊಡ್ಲಿಕ್ಕೆ ಒಬ್ರು ಕ್ವಾಲಿಫೈಡ್ ಪರ್ಸನ್ ಇದ್ದಾರೆ ಅಂತ. ಪ್ರತಿ ಐದು ಸಾವಿರ ಏನ್ ಪಾಪ್ಯುಲೇಷನ್ ಒಂದು ಉಪಕೇಂದ್ರ ಇತ್ತು, ಅಲ್ಲಿ ಒಬ್ರು ಕ್ವಾಲಿಫೈಡ್ ಪರ್ಸನ್ ಇವ್ರನ್ನೆಲ್ಲ ನೋಡ್ಕೊಳ್ಳಿಕ್ಕಿದ್ದಾರೆ ಅಂತ ಅರ್ಥ.
ಹ್ಮ್ ಹ್ಮ್
ಸೊ ಅವರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಏನಿದೆ, ನಮ್ ಪಿ ಎಚ್ ಸಿ ಅಂತ ಕರಿತೀವಿ, ಮೂವತ್ ಸಾವಿರ ಪಾಪ್ಯುಲೇಷನ್ಗೆ ಎಲ್ಲ ಒಂದೊಂದು ಏನಿದೆ, ಅಲ್ಲಿ ಬರೋ ಲೋಡ್ ನ ಕಮ್ಮಿ ಮಾಡ್ತಾರೆ.
ಹ್ಮ್
ಜೊತೆಗೆ ಫಾಲೋ ಅಪ್ ಮಾಡ್ಲಿಕ್ಕೆ ಸಹಕಾರಿ ಆಗ್ತಾರೆ. ಅಲ್ಲಿ ಹೋಗಿ ತೋರ್ಸ್ಕೊಂಡ್ ಬಂದ್ಮೇಲೂ ತಮ್ಮ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಮತ್ತೆ ಅವ್ರು ವಾಪಸ್ ಅಲ್ಲಿಗೆ ಹೋಗೋ ಅವಶ್ಯಕತೆ ಬರೋದಿಲ್ಲ.
ಹ್ಮ್
ಪ್ರಾಥಮಿಕ ಇವರೇ ಅವ್ರನ್ನ ಸರಿಯಾಗಿ ನೋಡ್ಕೊಂತಾರೆ. ಜೊತೆಗೆ ರೋಗ ಬರದಂಗೆ ರೆಗ್ಯುಲರ್ ಆಗಿ ನಿಯಮಿತವಾಗಿ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ನ ಪರೀಕ್ಷೆ ಮಾಡ್ಲಿಕ್ಕೆ, ಅಂದ್ರೆ ನಿಮ್ದು ಶುಗರ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ರೆಗ್ಯುಲರ್ ಆಗಿ ಅಲ್ಲೇ ಚೆಕ್ ಮಾಡೋದು. ಕ್ಯಾನ್ಸರ್ ಸ್ಕ್ರೀನಿಂಗ್ಗೂ ಸ್ಕ್ರೀನ್ ಮಾಡ್ಲಿಕ್ಕೆ ಪ್ರಾಥಮಿಕ ಹಂತದಲ್ಲಿ ನೋಡ್ಕೊಂಡು ಮೇಲೆ ರೆಫರ್ ಮಾಡ್ಲಿಕ್ಕೆ ಆಯ್ತು. ಪ್ಯಾಲಿಯೇಟಿವ್ ಕೇರ್, ಸುಮಾರು ಜನ ಈಗ ಕ್ಯಾನ್ಸರ್ ತುತ್ತಾದ ಅಥವಾ ಪ್ಯಾರಲೈಸಿಸ್ ಆದವರೆಲ್ಲ ಹಳ್ಳಿ ಮಟ್ಟದಲ್ಲಿ ಇರ್ತಾರೆ. ಅವ್ರ ಮನೆಯಿಂದ ಓಡಾಡ್ಲಿಕ್ಕೆ ಆಗೋದಿಲ್ಲ. ಅವ್ರ ಮೇಲೆ they can't afford also ಪ್ರತಿ ಸಾರಿ ಅಲ್ಲಿ ಹೋಗಿ ಅವನ್ನೆಲ್ಲ ಮನೆಗೆ ಹೋಗಿ ನೋಡ್ಕೊಳ್ಳಿಕ್ಕೆ ಇವ್ರು ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್ ಹಾಗಾಗಿ ನೀವು ಮನೆ ಬಾಗಿಲಿಗೆ ತೆರೀತಾ ಇದ್ದೀವಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಅಂತ ಹೇಳ್ತಾ ಇದ್ದೀರಾ ನೀವು.
ನಮ್ಮ ಮಾನ್ಯ ಆರೋಗ್ಯ ಸಚಿವರು ಮನೆ ಬಾಗಿಲಿಗೆ ಆರೋಗ್ಯ ಅಂತ ಹೇಳಿದ್ರು. ಅದರಲ್ಲಿ ಪ್ರಮುಖವಾಗಿ ಕಾಂಟ್ರಿಬ್ಯೂಟ್ ಮಾಡೋದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು.
ಹಾಗಾದ್ರೆ ನಿಮ್ಮ ಈ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಎಷ್ಟು ಸಿಬ್ಬಂದಿಗಳು ಇರ್ತಾರೆ ಹಾಗಿದ್ರೆ?
ನಾನು ಅವಾಗಲೇ ಹೇಳಿದಾಗೆ ಒಬ್ಬರು ಸಮುದಾಯ ಆರೋಗ್ಯ ಅಧಿಕಾರಿಗಳು ನಿಯಮಿತವಾಗಿ ನಮ್ಮ ಆರ್ ಎಸ್ ವೈದ್ಯಕೀಯ ಸಿಬ್ಬಂದಿ ಇಬ್ಬರು ಇರ್ತಾರೆ. ಜೊತೆಗೆ ಐದರಿಂದ ಆರು ಜನ ಪಾಪ್ಯುಲೇಷನ್ ಒಂದ್ ಸಾವಿರಕ್ಕೊಬ್ಬರು ಆಶಾ ವರ್ಕರ್ ಇರ್ತಾರಲ್ಲ.
ಹ್ಮ್
ಸೊ ಹಾಗಾಗಿ ಬೇಸ್ಡ್ ಆನ್ that ನಿಮ್ಗೆ ಒಂದು ಏಳರಿಂದ ಎಂಟು ಜನರ ತಂಡ ಅಥವಾ ಹತ್ತು ಜನರ ತಂಡ ನಿಮಗೆ ಹಳ್ಳಿ ಮಟ್ಟದಲ್ಲೇ ಸಿಗುತ್ತೆ. ಐದ್ ಸಾವಿರ ಪಾಪ್ಯುಲೇಷನ್ಗೆ ಒಂದು ಈ ತಂಡಗಳು ಸಿಗುತ್ತೆ. ಸೊ ಇದನ್ನ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೋಬೇಕು. ಅವ್ರಿಗೆ ಗೊತ್ತಿದೆ ನಮ್ಮ ಊರಲ್ಲಿ ಒಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಅಂತ ಬೋರ್ಡ್ ಇದೆ, ಅದರಲ್ಲಿ ನಮ್ಗೆ ರೆಗ್ಯುಲರ್ ಆಗಿ ಎಲ್ಲ ಸರ್ವಿಸ್ ಸಿಗ್ತಾ ಇದೆ, ಇಲ್ಲಿ ಮಾತ್ರೆ ಸಿಗ್ತಾ ಇದೆ, ಇಲ್ಲಿ ವರ್ಕ್ ಮಾಡ್ಲಿಕ್ಕೆ ಜನ ಇದ್ದಾರೆ, ಸರ್ವೆ ಮಾಡ್ಲಿಕ್ಕೆ ಸಹಾಯ ಮಾಡ್ತಾರೆ, ಮನೆ ಬಾಗ್ಲಿಕ್ಕೆ
ಅಂದ್ರೆ ನಿಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಈ ಆರೋಗ್ಯ ಸಿಬ್ಬಂದಿಗಳ ಜೊತೆಗೆ ಪ್ರಯೋಗಾಲಯನೂ ಇದೆ,
ಅಲ್ಲಿ ಪರೀಕ್ಷೆಗಳು ನಡೆಯುತ್ತೆ.
ಮತ್ತೆ ಮಾತ್ರೆಗಳು ಕೂಡ ಉಚಿತವಾಗಿ ಕೊಡ್ತೀರಾ?
ನಿಮ್ ನಿಮಗೆ ಕಾನ್ಸೆಪ್ಟ್ ಇದೆಲ್ಲ ಬಹಳ ಅದ್ಭುತವಾದ ಒಂದು ಪರಿಕಲ್ಪನೆ ಅದು. ಅದನ್ನ ನಾವು ಸದುಪಯೋಗ ಪಡಿಸ್ಕೊಂಡ್ರೆ ನಾವು ಮೇಲೆ ಹೋಗ್ಲಿಕ್ಕೆ ಅವಶ್ಯಕತೆನೇ ಬರೋದಿಲ್ಲ. ಎಲ್ಲ ಈ ಹಂತದಲ್ಲಿ ಹಳ್ಳಿ ಮಟ್ಟದಲ್ಲೇ ನಾವು ಆರೋಗ್ಯಕರವಾಗಿ ಕ್ಷೇಮವಾಗಿ ಕೂಡ ಇರ್ಬೋದು.
ಹ್ಮ್
ನಾವು ಅಲ್ಲಿ ಬರೀ ಆರೋಗ್ಯ ಕ್ಷೇಮ ಕೇಂದ್ರ ಅಂದ್ರೆ ಬರೀ ಅಲ್ಲಿ ಮಾತ್ರೆ ಕೊಡ್ತಾರೆ, ಟೆಸ್ಟ್ ಮಾಡ್ತಾರೆ ಅಂತಲ್ಲ, ವೆಲ್ನೆಸ್ ಯೋಗಾಭ್ಯಾಸನ ಹೇಳ್ಕೊಡ್ತಾರಲ್ಲ ನಿಮ್ಗೆ.
ಯೋಗಾಭ್ಯಾಸ ಯಾರು ಹೇಳ್ಕೊಡ್ತಾರೆ?
ತರಬೇತಿ ಹೊಂದಿರೋ ನಮ್ಮ ಸಿಬ್ಬಂದಿ ಇದಾರಲ್ಲ, ಅವರೇ ಯೋಗಾಭ್ಯಾಸನೂ ಧ್ಯಾನನೂ ಹೇಳ್ಕೊಡ್ತಾರೆ ನಿಮಗೆ.
ಓ, ಬಹಳ ಅದ್ಭುತವಾದ ಪರಿಕಲ್ಪನೆ ಡಾಕ್ಟರ್ ಸುರೇಶ್ ಶಾಸ್ತ್ರಿ ಅವರೇ. ಆದ್ರೆ ಈಗ ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನ ಆರಂಭ ಮಾಡಿದ್ದೀರಾ?
ನಾವು ಎರಡ್ ಸಾವಿರದ ಹದಿನೆಂಟರಿಂದ ಪ್ರಾರಂಭಿಸಿ ವರ್ಷ ವರ್ಷ ಜಾಸ್ತಿ ಮಾಡ್ಕೊಂಡು ಹೋಗಿ ಹೋಗಿ ಈಗ ನಮ್ಮ ಹತ್ರ ಒಂಬತ್ತು ಸಾವಿರದ ಇಪ್ಪತ್ತೊಂದು ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇದೆ.
ಅಂದ್ರೆ ಒಂಬತ್ತು ಸಾವಿರಕ್ಕೂ ಹೆಚ್ಚು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನ ಈಗ ಕರ್ನಾಟಕದಲ್ಲಿ ತೆರೆದಿದ್ದೀರಾ.
ಕರೆಕ್ಟ್.
ಬಹಳ ಸಂತೋಷ.
ಅದರಲ್ಲಿ
ಆದ್ರೆ ಇಷ್ಟೊಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಕೆಲಸ ಮಾಡೋದಕ್ಕೆ ಅಷ್ಟೊಂದು ಜನ ಸಿಬ್ಬಂದಿಗಳು ನಿಮಗೆ ಇದ್ದಾರಾ?
ಹೌದು, ನಮ್ಮ ಪ್ರತಿಯೊಂದರಲ್ಲೂ ಎನ್ ಎಚ್ ಎಂ ಅಡಿಯಿಂದ ಏನು ಬರ್ತಾರೆ ಸಮುದಾಯ ಆರೋಗ್ಯ ಅಧಿಕಾರಿಗಳು, ಅವ್ರು ನಾವು ವರ್ಷ ವರ್ಷ ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅದನ್ನೆಲ್ಲ ಫಿಲ್ ಮಾಡಿದ್ವಿ. ಈಗ ಹೊಸದಾಗಿ ಮತ್ತೆ ರಿಕ್ರೂಟ್ ಮಾಡಲಿಕ್ಕೆ ಸರ್ಕಾರ ಮಟ್ಟದಲ್ಲಿ ಚರ್ಚೆ ನಡೀತಿದೆ. ಸೊ ಹಾಗಾಗಿ ವೇಕೆನ್ಸಿಗಳು ಉಳಿಯೋದಿಲ್ಲ, ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು, ನೀವು ರೆಗ್ಯುಲರ್ ಸಿಬ್ಬಂದಿ ಅಂದ್ರೆ ಸರ್ಕಾರಿ ಸೇವೆಯಲ್ಲಿ ಅಲ್ಲಿ ಕೆಲವೊಂದೆಲ್ಲ ವೇಕೆನ್ಸಿಗಳು ಇರ್ಬೋದು, ಯಾಕಂದ್ರೆ ಅದನ್ನು ನಿಯಮಿತವಾಗಿ ಫಿಲ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ನಿಮಗೆ ಅಟ್ಲೀಸ್ಟ್ ಅಲ್ಲಿ ಸ್ಟಾಫ್ ಅಂತೂ ಸಿಗ್ತಾರೆ ನಿಮಗೆ. ನೀವು ಒಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಕ್ಕೆ ಹೋದರೆ ಒಬ್ಬ ತರಬೇತಿ ಹೊಂದಿದ ಆರೋಗ್ಯ ಸಿಬ್ಬಂದಿ ನಿಮಗೆ ಸಿಗ್ತಾರೆ, ನಿಮ್ಗೆ ಗೈಡ್ ಮಾಡ್ಲಿಕ್ಕೆ, ನಿಮ್ಗೆ ಸಮಾಲೋಚನೆ ಮಾಡ್ಲಿಕ್ಕೆ, ನಿಮ್ಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಈಗ ನಿಮ್ಮ ಇಡೀ ಆರೋಗ್ಯ ಇಲಾಖೆನೇ ಡಿಜಿಟಲೀಕರಣ ಮಾಡಕ್ ಹೋಗ್ತಾ ಇದ್ದೀರಾ. ಈ ನಿಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಕೂಡ ಈ ಸೌಲಭ್ಯಗಳನ್ನ ನೀವು ಅಳವಡಿಸ್ಕೊಂಡಿದ್ದೀರಾ?
ಇದು ಇನ್ನೊಂದು ಉತ್ತಮವಾದ ಪ್ರಶ್ನೆ ನಿಮ್ದು. ನಾವು ಆ ನಿಟ್ಟಿನಲ್ಲೂ ಈಗ ಸರ್ಕಾರ ಕ್ರಮ ವಹಿಸ್ತಾ ಇದೆ. ನಾವು ಆಲ್ರೆಡಿ ಈಗ ಸುಮಾರು ಕಡೆ ಪೈಲಟ್ ಮಾಡ್ತಾ ಇದೀವಿ, ಒಂದು ನಾಲ್ಕು ಕಡೆ ಪೈಲಟ್ ಮಾಡಿ ಪೂರ್ತಿ ಡಿಜಿಟಲೀಕರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನೀವು ಹೇಳಿದಾಗೆ ಪ್ರತಿಯೊಂದು ರಿಜಿಸ್ಟರ್ ಇರ್ಬೋದು, ಒ ಪಿ ಡಿ ರಿಜಿಸ್ಟರ್, ಬೇರೆ ಬೇರೆ ರಿಜಿಸ್ಟರ್ ಇರ್ತದೆ. ಅಲ್ಲಿ ಒಂದು ಅವರು ಹದಿನಾರರಿಂದ ಇಪ್ಪತ್ತೊಂದು ರಿಜಿಸ್ಟರ್ಗಳನ್ನ ಮೇಂಟೈನ್ ಮಾಡ್ತಾರೆ. ಆ ರಿಜಿಸ್ಟರ್ಗಳನ್ನ ಮುಂದಿನ ದಿನಗಳಲ್ಲಿ ಡಿಜಿಟಲೀಕರಣ ಮಾಡಿ ಆಮೇಲೆ ಸುಲಲಿತವಾಗಿ ನಿಮ್ಮ ಮೊಬೈಲ್ ಅಲ್ಲೇ ಟ್ಯಾಬ್ ಅಲ್ಲೇ ಅವರು ಡೇಟಾ ಫಿಲ್ ಮಾಡ್ಲಿಕ್ಕೆ ಸಹಕಾರಿ ಆಗುವಂತ ಕ್ರಮಗಳನ್ನ ಸರ್ಕಾರ ಈಗಾಗಲೇ ವಹಿಸ್ತಾ ಇದೆ. ಮುಂದಿನ ಒಂದು ವರ್ಷದಲ್ಲಿ ಇದು ಪೂರ್ತಿ ಸಂಪೂರ್ಣವಾಗಿ ರಾಜ್ಯಾದ್ಯಂತ ಆಗಲಿದೆ.
ಯಾಕೆಂತಂದ್ರೆ ನಿಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಈ ಟೆಲಿಮೆಡಿಸಿನ್ ಸೇವೆನೂ ಸಿಗುತ್ತೆ ಅಂತ ಹೇಳ್ತೀರಾ ನೀವು?
ಅದ್ಭುತವಾಗಿದೆ. ನಮ್ಮ ಟೆಲಿಮೆಡಿಸಿನ್ ಸಮುದಾಯ ಆರೋಗ್ಯ ಅಧಿಕಾರಿಗಳು ಏನಿದ್ದಾರೆ ಅಲ್ಲಿ ಟೆಲಿಮೆಡಿಸಿನ್ಗೆ ಹಳ್ಳಿ ಮಟ್ಟದಲ್ಲೇ ಇವರು ಟೆಲಿಮೆಡಿಸಿನ್ ಸಹಾಯ ಮಾಡ್ತಿರೋದನ್ನ. ಆಮೇಲೆ ನಾವು ದೇಶದಲ್ಲೇ ಮುಂಚೂಣಿಯಲ್ಲಿರೋ ರಾಜ್ಯ ಈ ಸೇವೆಯಲ್ಲಿ. ಹಾ,
ಹಂಗಾದ್ರೆ ನಿಮ್ಮನ್ನ ಅಭಿನಂದಿಸಲೇಬೇಕು ಸುರೇಶ್ ಶಾಸ್ತ್ರಿ ಅವರೇ. ನಮ್ಮ ಕರ್ನಾಟಕ ಆರೋಗ್ಯ ಕ್ಷೇತ್ರದಲ್ಲೇ ಹಲವಾರು ಸಾಧನೆಗಳನ್ನ ಮಾಡಿದೆ. ಅದರಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇರೋದು, ಜೊತೆಗೆ ಅದು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇರೋದ್ರಲ್ಲಿ ನಮ್ಮ ಕರ್ನಾಟಕ ಮುಂಚೂಣಿಯಲ್ಲಿದೆ ಅಂತ ಹೇಳುವಂತಹ ಸುದ್ದಿ ನಿಜವಾಗ್ಲೂ ನಾವೆಲ್ಲರೂ ಹೆಮ್ಮೆ ಪಡುವಂತ ವಿಷಯ. ಈಗ ಒಬ್ಬ ಕಟ್ಟ ಕಡೆಯ ಹಳ್ಳಿಯಲ್ಲಿರುವಂತಹ ವ್ಯಕ್ತಿ ನಿಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಕ್ಕೆ ಹೋದ ಕೂಡಲೇ ಅಲ್ಲಿ ಏನಾದ್ರೂ ಹೆಸರನ್ನ ನೋಂದಾಯಿಸಬೇಕಾ? ಆತನಿಗೆ ಏನಾದ್ರೂ ಬಿ ಪಿ ಎಲ್ ಕಾರ್ಡ್ ಇರ್ಬೇಕಾ, ಎ ಪಿ ಎಲ್ ಕಾರ್ಡ್ ಇರ್ಬೇಕಾ, A B R K card ಇರ್ಬೇಕಾ, ಏನಿರ್ಬೇಕು?
ನಾವು ಈ ಹಂತದಲ್ಲಿ ನೀವು ಹೋಗ್ಲಿಕ್ಕೆ ಇದು ಯಾವುದು ಕಾರ್ಡ್ಗಳ ಅವಶ್ಯಕತೆ ಇಲ್ಲ. ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ಹಳ್ಳಿಯಲ್ಲಿರೋರು ಯಾರು ಹೋಗ್ಬೋದು, ಪ್ರತಿಯೊಬ್ಬರು ಅಲ್ಲಿಗೆ ಹೋಗ್ಬೋದು.
ಹ್ಮ್
ಬಟ್ ಅಲ್ಲಿ ನಿಮ್ಗೆ ಒ ಪಿ ಡಿಗೆ ಹೋದಾಗ ಅದಕ್ಕೆಲ್ಲ ರಿಜಿಸ್ಟರ್ ಮೇಂಟೈನ್ ಮಾಡೇ ಮಾಡ್ತಾರೆ ನಮ್ಮ ಸಿಬ್ಬಂದಿಗಳು. ಎಲ್ಲ ಕಡೆ ರಿಜಿಸ್ಟರ್ ಹೇಗಿರ್ತದೆ ಯಾವ ಆಸ್ಪತ್ರೆಗೆ ಹೋದ್ರು ಅದೇ ಥರ ನಿಮ್ಗೆ ಅಲ್ಲಿ ಕೇಳೋದಿಲ್ಲ ನೀವು B P L A P L ಯಾರು ಬರ್ತಾರೆ ಎಲ್ರಿಗೂ ಸೇವೆ ಕೊಡ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಎಲ್ಲ ಉಚಿತ ಸೇವೆಗಳೇ ಇರೋದು. ನಿಮ್
ಈಗ ಮುಂದಿನ ಹಂತಕ್ಕೆ ಹೋಗ್ಬೇಕು. ಈಗ ನಿಮ್ಮ ಪ್ರಾಥಮಿಕ ಸೇವೆಗಳು ಇಲ್ಲಿ ಸಿಗುತ್ತೆ. ಮುಂದಿನ ಹಂತಕ್ಕೆ ಕೊನೆ ಪಕ್ಷ ಆಗ್ಲಾದ್ರೂ A P L B P L ಬೇಕಾಗುತ್ತೆ ಅಲ್ವೇ?
ಕರೆಕ್ಟ್. ಏನು ಈ ರೆಫರಲ್ ಮೆಕ್ಯಾನಿಸಮ್ ಬಗ್ಗೆ ಮಾತಾಡ್ತಾ ಇದ್ರಿ. ಈ ಹಂತದಲ್ಲಿ ಬಂದಾಗ ನಮ್ಮವರು ಸ್ಕ್ರೀನ್ ಮಾಡ್ತಾರೆ, ನೋಡ್ತಾರೆ, ಪರೀಕ್ಷೆ ಮಾಡ್ತಾರೆ. ಆ ಹಂತದಲ್ಲೇ ಅದು ನಿಭಾಯಿಸೋಕಾದ್ರೆ ಮಾತ್ರೆಗಳನ್ನ, ಪರೀಕ್ಷೆಗಳನ್ನ ಒಡ್ಡಿಸಿ ಕಳಿಸ್ಕೊಡ್ತಾರೆ. ಅಕಸ್ಮಾತ್ ಆ ಹಂತದಲ್ಲಿ ಇಲ್ಲ ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಂದ ಅವರು ಮುಂದಿನ ಹಂತಕ್ಕೆ ರೆಫರ್ ಮಾಡ್ತಾರೆ. ನೀವು ಅವಾಗ ಹೇಳ್ತೀರಿ ಆರೋಗ್ಯ I B Ayushman ಸ್ಕೀಮಲ್ಲಿ ಇದು ಮಾಡಿ, ಅವಾಗ ನಮ್ಮ ಸಿಬ್ಬಂದಿ ಏನಿದ್ದಾರೆ ಸಮುದಾಯ ಆರೋಗ್ಯಾಧಿಕಾರಿಗಳು ಉಳಿದವರೆಲ್ಲ, ಈಗ ನಾವು ಅದನ್ನೂ ಸ್ಟಾರ್ಟ್ ಮಾಡಿದೀವಿ. ಆ ಹಂತದಲ್ಲೇ ಈ ಕಾರ್ಡ್ಗಳನ್ನ ಜನರೇಟ್ ಮಾಡಿ ಅವ್ರ ಕೈಗೆ, ಯಾಕಂದರೆ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡಲು ಬಂದಿದೆ ಈಗ.
ಹ್ಮ್ ಹ್ಮ್
ಯಾರ್ಯಾದರೂ ತಮ್ಮದೇ B P L A P L ಹೋಗಿ ಕಾರ್ಡ್ ಇದ್ದರೆ, ನಿಮ್ಮ ರೇಷನ್ ಕಾರ್ಡ್ ಇದ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದರೆ ಆಟೋಮೆಟಿಕ್ಲಿ ನಾವೇ ಜನ್ರೇಟ್ ಮಾಡ್ಕೋಬೋದು.
ಹ್ಮ್
ಸೊ ಹಾಗಾಗಿ ನಮ್ಮ ಸಿಬ್ಬಂದಿ ಅಲ್ಲೇ ಮಾಡಿಬಿಟ್ಟು ಅವ್ರಿಗೆ ಕಳಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಮ್ದು ಹೇಗಿದ್ರು ಸ್ಕೀಮಲ್ಲಿ ನಡೀತಾನೆ ಇದೆ, ಅಲ್ಲಿ ಅದನ್ನು ಅಪ್ಲೈ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಉಪ್ ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ಸಹಕಾರಿ, ಆಮೇಲೆ ಸಾರ್ವಜನಿಕರಿಗೂ ಸಹಕಾರಿ.
ಹ್ಮ್
ಮತ್ತು ಫಾಲೋ ಅಪ್ ಮಾಡಬೇಕಾದ್ರೆ ವಾಪಸ್ ಇಲ್ಲಿಗೆ ಕಳಿಸ್ಕೊಡ್ತಾರೆ, ನಮ್ಮ ಸಮುದಾಯ ಅಧಿಕಾರಿಗಳು ಅವ್ರನ್ನ ಫಾಲೋ ಅಪ್ ಮಾಡ್ತಾರೆ. ಸೊ ಈ ಟೂ ಆ್ಯಂಡ್ ಫ್ರೋ ಮೆಕ್ಯಾನಿಸಮ್ ಏನಿದೆ ಇದು ನಡೀತಾ ಇದೆ.
ಹ್ಮ್
ಅದನ್ನು ಡಿಜಿಟ್ ನೀವು ಆವಾಗಲೇ ಆ ಡಿಜಿಟಲೀಕರಣದ ಬಗ್ಗೆ ನಾವು ದೇಶದ I T capital ಆಗಿರೋದ್ರಿಂದ ಬೆಂಗಳೂರು ನಮ್ಮ ರಾಜ್ಯ, ನಾವು ಐ ಟಿಯಲ್ಲಿ ಮುಂಚೂಣಿಯಲ್ಲಿರ್ಬೇಕು ಯಾವಾಗಲೂ.
ಡಿಜಿಟಲೀಕರಣದ ಬಗ್ಗೆ ಮಾತಾಡಿದೆ. ಹಾಂ
ಸೊ ಹಾಗಾಗಿ ಈ ಟೂ ಆ್ಯಂಡ್ ಫ್ರೋ ರೆಫರಲ್ ಮೆಕ್ಯಾನಿಸಮ್ಗೂ ಏನಾರು I T ತರೋಣ ಅಂತ ನಾವು ಆ ನಿಟ್ಟಿನಲ್ಲೂ ಯೋಚನೆ ಮಾಡ್ತಾ ಇದ್ದೀವಿ. ಅದಾದರೆ ಮೊಬೈಲಲ್ಲೇ ಹೀಗೆ ಕ್ಲಿಕ್ ಮಾಡಿದರೆ ಪಿ ಎಚ್ ಸಿ ಅವರಿಗೆ ಇನ್ಫಾರ್ಮೇಷನ್ ಹೋಗುತ್ತೆ, ಇಂಥ ಬೆನಿಫಿಷರಿ ಬರ್ತಾ ಇದ್ದಾರೆ ಅಂತ. ಚಿಕಿತ್ಸೆ ಕೊಟ್ಟ ಮೇಲೆ ಅವರು ವಾಪಸ್ ಇವರಿಗೆ ಫೀಡ್ಬ್ಯಾಕ್ ಕೊಡ್ತಾರೆ, ನಿಮ್ಮವ್ರು ಇಂಥವ್ರು ಬಂದಿದ್ದರು, ದಯವಿಟ್ಟು ಇದು ಇದು ಅವ್ರಿಗೆ ಈ ತೊಂದರೆಗಳಿದೆ, ಇದನ್ನು ಫಾಲೋ ಅಪ್ ಮಾಡಿ ಅಂತ.
ಹಾಂ ಹಾಂ ಅಂತೂ ಕಟ್ಟೆಚ್ಚರಿಕೆಯಿಂದ ಜನರ ಆರೋಗ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ ಹಾಗಿದ್ರೆ.
ಹೌದು, ನಾವು ಇಲ್ಲಿ ಸುಮಾರು ಸೇವೆಗಳನ್ನ ಕೊಡ್ತೀವಿ. ನೀವು
ಹನ್ನೆರಡು ಪ್ಯಾಕೇಜ್ಗಳು ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, ಅದು ತುಂಬ ಇಂಪಾರ್ಟೆಂಟು.
ಅದರ ಅದರ ಬಗ್ಗೆ ಮಾತಾಡೋದಕ್ಕೆ ಮೊದಲು ಡಾಕ್ಟ್ರೆ, ಕರ್ನಾಟಕದಲ್ಲಿ ಯಾವ ಜಿಲ್ಲೆಗೆ ನೀವು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೀರಾ?
ನೀವು ಪ್ರಶ್ನೆ ಹೇಗಾಯ್ತು ಅಂದರೆ ನಿಮಗೆ ಯಾವ ಮಕ್ಕಳು ಇಷ್ಟ ಅಂದಂಗಾಯಿತು. ನಮಗೆ ಎಲ್ಲ ಜಿಲ್ಲೆಗಳು ಪ್ರಾಶಸ್ತ್ಯನೇ.
ಆದರೂ ಕೆಲವೊಂದು ಜಿಲ್ಲೆಗೆ ನೀವು ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ ಅಲ್ವೇ?
ಓಕೆ, ನಮ್ಮ health ಇಂಡಿಕೇಟರ್ಸ್ ಎಲ್ಲೆಲ್ಲೂ ಸೂಚ್ಯಾಂಕಗಳು ಬೇರೆಯವ್ರಿಗಿಂತ ಕಮ್ಮಿ ಇದೆಯೋ ಹಾಗಾಗಿ ಆ ಜಿಲ್ಲೆಗಳಿಗೆ ನಾವು ಪ್ರಾಮುಖ್ಯತೆ ಕೊಡಲೇಬೇಕು. ನೀವು ಸೂಚ್ಯಾಂಕಗಳನ್ನ ತೆಗೆದ್ರೆ ಕೆಲವೊಂದು ಕಲ್ಯಾಣ ಕರ್ನಾಟಕದಲ್ಲಿ, ಕೆಲವೊಂದು ಕಿತ್ತೂರು ಕರ್ನಾಟಕ ಜಿಲ್ಲೆಗಳಲ್ಲಿ ಸೂಚ್ಯಾಂಕಗಳು ಬೇರೆಯವ್ರಿಗಿಂತ ಸ್ವಲ್ಪ ಕಮ್ಮಿ ಇರ್ತದೆ. ನಾವು ಅಲ್ಲಿನ ಹೆಚ್ಚಿನ ಒತ್ತು ಕೊಡಲೇಬೇಕು. ನಿಮ್ಗೆ ಇನ್ನೊಂದು ಗೊತ್ತಿರ್ಬೋದು, ನೀತಿ ಆಯೋಗದಿಂದ ಕೆಲವೊಂದು ಜಿಲ್ಲೆಗಳಿಗೆ ಮುಂಚೆ ಪ್ರಾಶಸ್ತ್ಯ ಕೊಡ್ತಾಯಿದ್ರು, ರಾಯಚೂರು, ಯಾದಗಿರಿ.
ಹ್ಞೂ ಹೌದು ಹೌದು.
ಅದೇ ಥರ ಈಗ ನೂರು ತಾಲೂಕುಗಳಿಗೆ ಪ್ರಾಶಸ್ತ್ಯ ಕೊಡ್ತಾ ಇದ್ದಾರೆ ಸರ್ಕಾರದಿಂದ.
ಹ್ಞೂ
ಸೊ ಅವೆಲ್ಲ ನಮಗೂ ಪ್ರಯಾರಿಟಿನೇ, ಬೇರೆಯವ್ರಿಗೆ ಹೇಗೆ ಪ್ರಯಾರಿಟಿನೋ ನಮಗೂ ಪ್ರಯಾರಿಟಿನೇ. ನಾವು ಅಲ್ಲಿ ಫೋಕಸ್ ಮಾಡೇ ಮಾಡ್ತೀವಿ.
ಯಾವ ಜಿಲ್ಲೆಗಳ ಮೇಲೆ ಹೆಚ್ಚು ಕೇಂದ್ರೀಕರಿಸ್ತಾ ಇದ್ದಾರಾ?
ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ನಾವು ಯೂಶಲಿ ಜಾಸ್ತಿ ಫೋಕಸ್ ಮಾಡ್ತೀವಿ. ಯಾಕಂದರೆ ಅಲ್ಲಿ ನಮ್ಮ ಪಿ ಎಚ್ ಸಿಗಳು ಕಮ್ಮಿ ಇರ್ಬೋದು, ಅಥವಾ ಉಪಕೇಂದ್ರಗಳು ಕಮ್ಮಿ ಇರ್ಬೋದು, ಸಿಬ್ಬಂದಿ ಕಮ್ಮಿ ಇರ್ಬೋದು. ಸೊ ಅಲ್ಲಿ ಸೇವೆಗಳ ಅವಶ್ಯಕತೆ ಜಾಸ್ತಿ ಇರ್ತದೆ ಬೇರೆಯವ್ರಿಗಿಂತ. ಸೊ ಅದನ್ನು ನಾವು ಯಾವಾಗಲೂ ಪ್ರಾಮುಖ್ಯತೆ ಕೊಟ್ಟೆ ಕೊಡ್ತೀವಿ ಇಲಾಖೆಯಿಂದ, ಇನ್ಕ್ಲೂಡಿಂಗ್ ನಮ್ಮ ಕಾರ್ಯಕ್ರಮ.
ಜೊತೆಗೆ ಈ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳ ಮೂಲಕ ನೀವು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಗಮನ ಕೊಡ್ತಾ ಇದ್ದೀರಾ ಅಥವಾ ಇದು ನಗರ ಪಟ್ಟಣಗಳಿಗೂ ಕೂಡ ಅನ್ವಯಿಸುತ್ತಾ?
ಮುಖ್ಯವಾಗಿ ಪ್ರಾರಂಭವಾಗಿದ್ದು ಗ್ರಾಮೀಣ. ಯಾಕಂದರೆ ಗ್ರಾಮೀಣ ಜನರಿಗೆ ಇದ್ರ ಸೇವೆ ಕೊಡಬೇಕು. ಇನ್ನೂ ನಾವು ಭಾರತದಲ್ಲಿ ಇನ್ನೂ ಗ್ರಾಮೀಣ ದೇಶ ನೀವು ತಗೊಂಡ್ರೆ ಪಾಪ್ಯುಲೇಷನ್ ಇನ್ನೂ ಗ್ರಾಮೀಣ ಜನರೇ ಇದ್ದಾರೆ.
ಹೌದು ಹೌದು ಹೌದು.
ಈಗೀಗ ಅರ್ಬನೈಸೇಷನ್ ಆಗ್ತಾ ಇದೆ. ಈಗೀಗ ಮೂವತ್ತಾರು ಪರ್ಸೆಂಟು ನಲ್ವತ್ತು ಪರ್ಸೆಂಟ್ ಎಲ್ಲ ಅರ್ಬನಿಗೆ ಮೂವ್ ಆಗ್ತಾ ಇದ್ದಾರೆ. ಆದರೆ ಇರೋದೆಲ್ಲ ಹಳ್ಳಿಯಲ್ಲೇ ಜನ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಹೃದಯ ಇರೋದು ಎಲ್ಲ ಹಳ್ಳಿಗಳಲ್ಲೇ.
ಹೌದು ಹೌದು.
ಸೊ ಹಾಗಾಗಿ ನಮ್ಮ ಫೋಕಸ್ಸು ಹಳ್ಳಿನೇ. ನಾ ಇದು ಕೇಂದ್ರಗಳು. ತದನಂತರ ಭಾರತ ಸರ್ಕಾರದವರು ನ್ಯಾಷನಲ್ ಅರ್ಬನ್ health ಮಿಷನ್ ಅಂತ ಪ್ರಾರಂಭಿಸಿದ್ರು. ನಮ್ಮ ರಾಜ್ಯ ಸರ್ಕಾರನೂ ಅದನ್ನು ಅಳವಡಿಸ್ಕೊಂಡ್ರು. ಸೊ ಅರ್ಬನ್ ಏರಿಯಾಗಳಲ್ಲೂ ಈಗ ನೀವು ಯು ಪಿ ಎಚ್ ಸಿ ಅಂತ ಕರಿತೀವಿ, ಅರ್ಬನ್ ಪಿ ಎಚ್ ಸಿಗಳು, ಅದನ್ನೇ ಸಿ ಪಿ ಎಚ್ ಸಿ ಅಂತ ಹೇಳ್ತೀವಿ, ಕಾಂಪ್ರಹೆನ್ಸಿವ್ ಪ್ರೈಮರಿ health ಕೇರ್ ಕೊಡ್ಲಿಕ್ಕೆ.
ಹ್ಞೂ
ಸೊ ನಾವು ಅರ್ಬನ್ ಏರಿಯಾಗೂ ಬಂದಿದ್ದೀವಿ. ಮುನ್ನೂರ ಐವತ್ತಕ್ಕಿಂತ ಜಾಸ್ತಿ ಕೇಂದ್ರಗಳು ನಮ್ಮ ಅರ್ಬನ್ ಏರಿಯಾದಲ್ಲೂ ಇದ್ದಾವೆ.
ಇಲ್ಲಿಯವರೆಗೂ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಕ್ಕೆ ಎಲ್ಲ ಕಡೆ ಪ್ರತಿಕ್ರಿಯೆ ಹೇಗಿದೆ?
ನಮ್ಮ ರಾಜ್ಯಾದ್ಯಂತ ನೀವು ತಗೊಂಡ್ರೆ ಈ ಸೇವೆಗಳನ್ನ ನಾವೇನು ಕೊಡ್ತಾ ಇದ್ದೀವಿ, ಅದ್ರ ಜನರಿಗೆ ಉತ್ತಮವಾದ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಯಾಕಂದರೆ ಮನೆ ಬಾಗಿಲಿಗೆ ಆರೋಗ್ಯ, ಆಮೇಲೆ ಅದು ಸರ್ಕಾರದ ಧ್ಯೇಯ ಕೂಡ ಈಗ.
ಹ್ಞೂ
ಸೊ ಮನೆ ಬಾಗಿಲಿಗೆ ಆರೋಗ್ಯ ಇರೋದ್ರಿಂದ ಪ್ರತಿಯೊಬ್ಬರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈಗಾಗಲೇ ರೆಸ್ಪಾನ್ಸ್ ಚೆನ್ನಾಗಿದೆ, ಇನ್ನೂ ಅದನ್ನು ಅತ್ಯುತ್ತಮ ರೀತಿಯಲ್ಲಿ ಸೇವೆಗಳನ್ನ ಪಡಿಬೇಕು ನಮ್ಮವರು. ಸೊ ಅದಕ್ಕೆ ಬೇಕಾಗಿರೋ ನಿಟ್ಟಿನಲ್ಲಿ ಸರ್ಕಾರ ಕ್ರಮವಹಿಸ್ತಾ ಇದೆ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಸ್ಟ್ರೆಂಗ್ತನ್ ಮಾಡ್ತೀವಿ. Will strengthen it further.
ಹ್ಞೂ ಡಾಕ್ಟ್ರೇ, ನಿಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಸಿಗುವಂತಹ ಆರೋಗ್ಯ ಸೇವೆಗಳ ಬಗ್ಗೆ ನೀವು ಹೇಳ್ತಾ ಇದ್ರಿ. ಅದನ್ನು ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಬಹಳ ವಿವರವಾಗಿ ನಿಮ್ಮಿಂದ ತಿಳ್ಕೊಳ್ತೀವಿ ನಾವು. ಇವತ್ತಿನ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಮತ್ತೆ ಭೇಟಿಯಾಗೋಣ. ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಒಂದಿಷ್ಟು ಮಾಹಿತಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಸುರೇಶ್.G. ಶಾಸ್ತ್ರಿ, ಉಪನಿರ್ದೇಶಕರು, ಸಾರ್ವತ್ರಿಕ ಆರೋಗ್ಯ ರಕ್ಷಣೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮ. ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.